ನಮಸ್ತೆ ಸ್ನೇಹಿತರೆ, ಒಂದೆಲಗ ಸೊಪ್ಪು ಅಂದರೆ ಯಾರಿಗೆ ತಾನೇ ಗೊತ್ತಿರಲ್ಲ ಹೇಳಿ. ಇದು ಮಾರ್ಕೆಟಲ್ಲಿ, ಮನೆ ಅಂಗಳಗಳಲ್ಲಿ, ಪಾರ್ಟ್ಗಳಲ್ಲಿ, ಗಾರ್ಡನ್ಗಳಲ್ಲಿ ಅತಿ ಹೆಚ್ಚು ಬೆಳೆಯುವ ಒಂದೆಲಗ ಸೊಪ್ಪಾಗಿದೆ ಇದು. ಇದರ ಮಹತ್ವನ ನಾನು ಇವತ್ತು ಒಂದೆರಡು ಇದರ ಬಗ್ಗೆ ತಿಳಿಸೋಣ ಅಂತ ನಾನು ವಿಡಿಯೋ ಮಾಡ್ತೀನಿ. ಇದನ್ನು ಅತಿ ಹೆಚ್ಚಾಗಿ ನಾನು ಬೆಳ್ಕೊಂಡಿದ್ದೀನಿ ನಮ್ಮ ಗಾರ್ಡನ್ನಲ್ಲಿ. ಯಾರೆಲ್ಲ ಈ ವಿಡಿಯೋ ನೋಡ್ತಾಯಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ನೋಡಿ ಸ್ನೇಹಿತರೆ, ನಾನು ಇದನ್ನು ನಮ್ಮ ಗಾರ್ಡನ್ನಲ್ಲಿ ಅತಿ ಹೆಚ್ಚಾಗಿ ಬೆಳಿತೀನಿ ಈ ಸೊಪ್ಪನ್ನು. ಯಾಕೆ ಅಂತಂದರೆ ಇದು ತುಂಬ ಪವರ್ಫುಲ್ ಸೊಪ್ಪಾಗಿದೆ. ಏಕೆಂದರೆ ಈ ಸೊಪ್ಪಿಂದ ಉಪಯೋಗಗಳೇನು ಅಂತ ಅಂದರೆ ಮಕ್ಕಳಿಗೆ ಜ್ಞಾಪಕ ಶಕ್ತಿಯನ್ನು ಹೆಚ್ಚಿಸುವ ಒಂದು ಸೊಪ್ಪಾಗಿದೆ ಇದು. ಯಾಕೆ ಅಂತಂದರೆ ಇವು ಓದಿದ್ದೆಲ್ಲ ಮರ್ತೋಗೋ ಮಕ್ಕಳು ಇರ್ತಾರೆ, ಅಂಥವರಿಗೆ ಇದು ತುಂಬ ಉಪಯುಕ್ತವಾಗಿದೆ. ಈ ಸೊಪ್ಪನ್ನು ನಾವು ಇವಾಗ ಎಲೆಗಳನ್ನೆಲ್ಲ ನಾವು ಕಿತ್ಕೋತಾ ಇದ್ದೀನಲ್ಲ, ಆ ಥರ ಎಲೆಗಳನ್ನೆಲ್ಲ ಕಿತ್ತು ನಾನು ಸ್ವಲ್ಪ ದಿನ ಒಣಗಿಸ್ತೀನಿ ಬಿಸಿಲಲ್ಲಿ. ಅದು ಚೆನ್ನಾಗಿ ಒಣಗಿದ್ಮೇಲೆ ಪುಡಿ ಮಾಡಿ ನಾನು ನನ್ನ ಹಾಲಿನಲ್ಲಿ ಹಾಕಿ ಅದನ್ನು ಬೆರೆಸಿ ಕುಡಿಯೋದ್ರಿಂದ, ಮಕ್ಕಳಿಗೆ ಕೊಡೋದ್ರಿಂದ ಜ್ಞಾಪಕ ಶಕ್ತಿ ಹೆಚ್ಚುತ್ತದೆ. ಮತ್ತು ಇದರ ಮಹಿಳೆಯರು ಮತ್ತು ಎಲ್ಲರೂ ಕೂಡ ಇದನ್ನು ಸೇವನೆ ಮಾಡ್ಬೋದು. ಏಕೆ ಅಂತಂದರೆ ಇದು ತುಂಬ ಆರೋಗ್ಯಕರವಾದ ಸೊಪ್ಪು. ಈ ಸೊಪ್ಪಿನಿಂದ ತುಂಬ ಉಪಯೋಗವಿದೆ. ಮತ್ತು ಮುಖಗಳ ಕಾಂತಿಯನ್ನು ಕೂಡ ಹೆಚ್ಚಿಸುವಂತಹ ಸೊಪ್ಪಾಗಿದೆ ಇದು. ಮಕ್ಕಳಿಗಲ್ಲದೆ ದೊಡ್ಡವರು, ಚಿಕ್ಕವರು ಎಲ್ಲರೂ ಬೇಕಾದರೂ ನಾವು ಇದನ್ನು ಎಲ್ಲರಿಗೂ ಕೂಡ ಕೊಡ್ಬೋದು. ಹಾಲಿನಲ್ಲಿ ಪುಡಿ ಮಾಡಿ ಕೊಡ್ಬೋದು. ನಾನು ಇದನ್ನು ಎಲ್ಲ ಥರದ ಅಡುಗೆಗೂ ಕೂಡ ನಾನು ಯೂಸ್ ಮಾಡ್ತೀನಿ ಈ ಸೊಪ್ಪನ್ನು. ಈ ಸೊಪ್ಪನ್ನ ಹೇಗೆ ಯೂಸ್ ಮಾಡ್ತೀನಿ ಅಂದರೆ, ನಾನೀಗ ಚಿತ್ರಾನ್ನ, ಚಟ್ನಿ ಮತ್ತು ಸಾಂಬಾರುಗಳಲ್ಲಿ ಮಸೊಪ್ಪಿನ ಸೊಪ್ಪು, ಯಾವುದೇ ಸೊಪ್ಪಿನ ಸಾಂಬಾರು ಮಾಡಿದ್ರೂ ಇದನ್ನು ನಾನು ಆ ಸಾಂಬಾರಿಗೆ ನಾನು ಇದನ್ನು ಹಾಕ್ತೀನಿ. ನೀವು ಈ ಥರ ಯಾರಾದರೂ ಬೆಳ್ಕೊಂಡಿದ್ರೆ ದಯವಿಟ್ಟು ಯೂಸ್ ಮಾಡಿ. ಯಾಕೆಂದರೆ ಇದು ತುಂಬ ಪವರ್ಫುಲ್, ಮಕ್ಕಳಿಗಂತೂ ತುಂಬಾ ಪವರ್ಫುಲ್ ಆಗಿರೋ ಸೊಪ್ಪಾಗಿದೆ ಇದು. ಈ ಸೊಪ್ಪನ್ನು ಮಕ್ಳಿಗೆ ಕೊಡೋದ್ರಿಂದ ಅವರಿಗೆ ತುಂಬಾ ಜ್ಞಾಪಕ ಶಕ್ತಿ, ಓದಿನಲ್ಲಿ ಜ್ಞಾಪಕ ಶಕ್ತಿ ಹೆಚ್ಚುತ್ತದೆ. ಅದಕ್ಕೋಸ್ಕರ ಇದನ್ನು ಅತಿ ಹೆಚ್ಚಾಗಿ ಎಲ್ಲರೂ ಬೆಳೆಯೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಇವಾಗ ಎಲ್ಲರೂ ಪಾಟ್ಗಳಲ್ಲೆಲ್ಲ ಈ ಸೊಪ್ಪನ್ನು ಬೆಳ್ಕೋತಿದ್ದಾರೆ. ಅದಕ್ಕೋಸ್ಕರ ನಾನು ಇದೊಂದು ಮಾಹಿತಿನ ನಿಮಗೆ ತೋರಿಸ್ತಾ ಇದ್ದೀನಿ. ನಾನು ಇದನ್ನು ನಮ್ಮ ಗಾರ್ಡನಲ್ಲಿ ತುಂಬಾ ಜಾಸ್ತಿನೇ ನಾನು ಬೆಳ್ಕೊತೀನಿ. ಈ ಥರ ಎಲ್ಲ ಕಿತ್ತು ಅದನ್ನು ತೊಳೆದು ಒಂದು 6 ಡೇಸ್ ಒಣಗಿಸಿ ಚೆನ್ನಾಗಿ ಅದನ್ನು ನಾನು ಈ ಥರ ಪುಡಿ ಮಾಡ್ಕೊಳ್ತೀನಿ. ಅದನ್ನು ಪುಡಿನ ಮಾಡಿರೋದು ನಾನು ತೋರಿಸ್ತೀನಿ ನೋಡಿ ಸ್ನೇಹಿತರೆ. ಈ ಥರ ನಾನು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ನಾನು ಹಾಲಿನಲ್ಲಿ ಹಾಕಿ ಮಕ್ಕಳಿಗೆ ಕೊಡ್ತೀನಿ. ಅವರಿಗೆ ಸ್ವಲ್ಪ ಜ್ಞಾಪಕ ಶಕ್ತಿ ಹೆಚ್ಚಲಿ ಅಂತ ಅಷ್ಟೇ ನಾನು ಈ ಪೌಡ್ರನ್ನ ಕೊಡೋದು. ನೋಡಿ, ಈ ಥರ ಪೌಡ್ರು ಮಾಡ್ಕೊಂಡು ಇದಕ್ಕೆ ಬೇಕಾದರೆ ನೀವು ವಾಲ್ನಟ್ಟು ಮತ್ತು ಡ್ರೈ ಫ್ರೂಟ್ಸ್ಗಳು ಯಾವುದೇ ಆದರೂ ಪರವಾಗಿಲ್ಲ, ಅದನ್ನು ಪುಡಿ ಮಾಡಿ ಇದ್ರ ಜೊತೆ ಕೊಡೋದ್ರಿಂದ ಇನ್ನೂ ಒಳ್ಳೆಯದೇ ಮಕ್ಕಳಿಗೆ. ನಾನು ಅದನ್ನೆಲ್ಲ ಏನು ನಾನು ಹಾಕಿಲ್ಲ, ಬರೀ ಪೌಡ್ರು ಒಂದೇ ನಾನು ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಅವ್ರಿಗೆ ಹಾಲಿಗೆ ಹಾಕ್ಬಿಟ್ಟು ಕೊಡ್ತೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಕೊಡಿ ಸ್ನೇಹಿತರೆ.